ಅಯೋಧ್ಯೆಯ ಹೆಸರಲ್ಲಿ, ನೂತನ ರಾಮ ಮಂದಿರದ ಹೆಸರಲ್ಲಿ ಭಾರತವನ್ನ ಗೆಲ್ಲಲು ಹೊರಟಿದ್ರು ಬಿಜೆಪಿ ಹಾಗೂ ಪ್ರಧಾನಿ ಮೋದಿ. Ram Mandir ನಿರ್ಮಿಸಿದ ಹೆಸರಲ್ಲಿ ಇಡೀ ಉತ್ತರ ಪ್ರದೇಶವನ್ನ, ಅದರ ಜೊತೆಗೆ ದೇಶವನ್ನೇ ಗೆದ್ದು ಬಿಡ್ತೀವಿ ಅನ್ನುವಂಥ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ರು ಪ್ರಧಾನಿ ಮೋದಿ ಹಾಗೂ amit shah. ಆದ್ರೆ ರಾಮನನ್ನು ತಂದವರನ್ನ ನಾವು ತರ್ತೀವಿ ಅನ್ನುವಂಥ ಬಿಜೆಪಿಯ ಘೋಷಣೆಯನ್ನ ಅಯೋಧ್ಯೆಯ ಮತದಾರರು ಸಂಪೂರ್ಣ ತಿರಸ್ಕರಿಸಿದ್ದಾರೆ. ಶ್ರೀರಾಮನನ್ನೇ ತರ್ತೀವಿ ಅನ್ನೋದಕ್ಕೆ ಇವ್ರು ಯಾರು ಅಂತ ಮರುಪ್ರಶ್ನೆ ಹಾಕಿರುವಂತಹ ಅಯೋಧ್ಯೆಯ ಮತದಾರರು ಬಿಜೆಪಿಯನ್ನ ಅಯೋಧ್ಯೆಯಿಂದಲೇ ಹೊರಕಳಿಸಿದ್ದಾರೆ. ಅಯೋಧ್ಯೆ ಲೋಕಸಭಾ ಕ್ಷೇತ್ರ ಅಲ್ಲ, ಆದ್ರೆ ಅಯೋಧ್ಯೆ ಇರುವಂತಹ ಲೋಕಸಭಾ ಕ್ಷೇತ್ರದ ಹೆಸರು Faizabad. ಅಲ್ಲಿ ಬಿಜೆಪಿ ಸೋತ್ ಹೋಗಿದೆ. 50,000ಕ್ಕೂ ಹೆಚ್ಚು ಮತಗಳಿಂದ ಅಲ್ಲಿ ಜನ ಬಿಜೆಪಿಯನ್ನ ಸೋಲಿಸಿ ಹೊರಗಟ್ಟಿದ್ದಾರೆ. ಅಲ್ಲಿಂದ ಸಮಾಜವಾದಿ ಪಕ್ಷದ ಅಭ್ಯರ್ಥಿ ಅವಧೇಶ್ ಪ್ರಸಾದ್ ಗೆದ್ದಿದ್ದಾರೆ. ಅಯೋಧ್ಯೆ ಇರುವಂತಹ ಫೈಜಾಬಾದ್ನಿಂದ ಸತತ 2 ಬಾರಿ ಗೆದ್ದಿದ್ದಂತಹ ಬಿಜೆಪಿಯ ಲಲ್ಲು ಸಿಂಗ್ ಈ ಬಾರಿ ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿದ್ರು. ಸ್ವತಃ ಮೋದಿಜಿ ಬಂದು ಇಡೀ ದೇಶನೇ ತಿರುಗಿ ನೋಡೋ ಹಾಗೆ ನೂತನ ರಾಮ ಮಂದಿರದ ಉದ್ಘಾಟನೆಯನ್ನ ಮಾಡಿದ್ರಿಂದಾಗಿ ಅಯೋಧ್ಯೆ ಗೆದ್ದಾಯ್ತು ಅನ್ನುವಂತೆನೆ ಬೀಗಿತ್ತು ಬಿಜೆಪಿ. ಆದ್ರೆ ಅಯೋಧ್ಯೆಯ ಮತದಾರರು ಮಾತ್ರ ಬೇರೆನೇ ಯೋಚನೆ ಮಾಡಿದ್ರು. ಅವರಿಗೆ ಬಿಜೆಪಿ ಅತಿ ಆತ್ಮವಿಶ್ವಾಸ ಇಷ್ಟ ಆಗ್ಲಿಲ್ಲ. ನಾವೇ ರಾಮನನ್ನ ತಂದವರು ಅಂತ ಹೇಳಿದ್ದು ಪರಿಸ್ಥಿತಿಯನ್ನ ಇನ್ನಷ್ಟು ಬಿಗಡಾಯಿಸ್ತು. ಇದ್ಯಾಕೋ ಅತಿ ಆಯ್ತು ಅಂತ ಅಯೋಧ್ಯೆಯ ಮತದಾರರಿಗೂ ಕೂಡ ಅನ್ಸಿರ್ಬೇಕು. ಅಯೋಧ್ಯೆಯನ್ನು ಇಡೀ ದೇಶದಲ್ಲಿ ಮನೆ ಮಾತಾಯ್ತು, ಆದ್ರೆ ನಮಗೇನ್ ಸಿಕ್ತು ಅನ್ನುವಂಥ ಅಯೋಧ್ಯೆಯ ಜನತೆಯ ಪ್ರಶ್ನೆಗೆ ಬಿಜೆಪಿ ಬಳಿ ಉತ್ತರ ಇರಲಿಲ್ಲ. ಆದ್ರೆ ಇವತ್ತು ಅಲ್ಲಿನ ಜನತೆ ಉತ್ತರ ಕೊಟ್ಟಿದ್ದಾರೆ. ನಮಗೆ ರಾಮ ಇರ್ಲಿ, ಆದ್ರೆ ನೀವು ಬೇಡ ಅಂತ ಬಿಜೆಪಿಯನ್ನ ಕಳಿಸ್ಬಿಟ್ಟಿದ್ದಾರೆ. ಕಾಂಗ್ರೆಸ್ನ ಕಿಶೋರಿ ಲಾಲ್ ಶರ್ಮಾ ಅಮೇಥಿಯಲ್ಲಿ ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆದ್ದು ಸ್ಮೃತಿ ಇರಾನಿಯನ್ನ ಮುಂಬೈಗೆ ವಾಪಸ್ ಕಳಿಸಿದ್ದಾರೆ. ರಾಯ್ಬರೇಲಿ ರಾಹುಲ್ ಅವರನ್ನ ತಮ್ಮವರು ಅಂತ ಕರೆದುಕೊಂಡಿದೆ. ಆದ್ರೆ ಅಯೋಧ್ಯೆಯಲ್ಲಿಯೂ ಬಿಜೆಪಿಗೆ ಯಾಕೆ ಇಂಥದ್ದೇ ಸ್ಥಿತಿ ಬಂತು? ಇದು ಈಗ ಚರ್ಚೆ ಆಗ್ತಿರುವಂತಹ ವಿಚಾರ. ನೆಹರು ಅವ್ರ ಹಾಗೆ ಮೋದಿಯನ್ನು ಮೂರನೇ ಬಾರಿಗೆ ಪ್ರಧಾನಿಯಾಗಿಸುವಂತಹ ಭ್ರಮೆಯಲ್ಲಿ ಬಿದ್ದಂತಹ ಬಿಜೆಪಿ ಯುಪಿಯ ಒಳಗಿನ ಅಲೆಗಳನ್ನ ಬಹುಶಃ ಕೇಳಿಸ್ಕೊಂಡಿರ್ಲಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ. ಅಲ್ಲಿ ಮತದಾನ ಕೂಡ ಬಹಳ ಕಡಿಮೆ ಪ್ರಮಾಣದಲ್ಲಿ ಆಗಿತ್ತು. ಅಲ್ಲಿನ ಜನರು ಬೆಲೆ ಏರಿಕೆ, ನಿರುದ್ಯೋಗ ಇತ್ಯಾದಿಗಳ ಸಂಕಟದಲ್ಲಿದ್ದಿದ್ದು ಅಧಿಕಾರದ ಅಹಮಿನಲ್ಲಿ ಅಬ್ಬರಿಸ್ತಿದ್ದಂತಹ ಬಿಜೆಪಿಗೆ ಅರ್ಥವಾಗಿರ್ಲೇ ಇಲ್ಲ. ಚುನಾವಣಾ ಪ್ರಚಾರದದ್ದಕ್ಕೂ ರಾಮ ಮಂದಿರದ ನಿರ್ಮಾಣದ ಜಪ ಮಾಡಿದಂತಹ ಬಿಜೆಪಿ ನಾಯಕರಿಗೆ ಈಗ Faizabad ಲೋಕಸಭಾ ಕ್ಷೇತ್ರದಲ್ಲಿ ಆಗಿರುವಂತಹ ಈ ಮುಖಭಂಗ ಏನನ್ನ ಸೂಚಿಸುತ್ತೆ? ಅದು ಬಿಜೆಪಿ ಅವ್ರಿಗೂ ಗೊತ್ತು, ಜನರಿಗೂ ಗೊತ್ತು. ಅಯೋಧ್ಯೆಯಲ್ಲಿ ಈ ರೀತಿ ಅದು ಮುಖ ಕೆಡಿಸ್ಕೊಂಡಿರೋದು ದಿಲ್ಲಿಯಲ್ಲಿಯೂ ಕೂಡ ದೊಡ್ಡ ವಿಚಾರ ಆಗತ್ತೆ. ಹಾಗಾದ್ರೆ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಯಾಕೆ ಸೋಲಾಯ್ತು? ತಾವೇ ರಾಮನನ್ನ ಅಯೋಧ್ಯೆಗೆ ಕರೆ ತಂದುವಂತ ಅಹಂಕಾರ ಪ್ರದರ್ಶಿಸಿದವರಿಗೆ ಜನರು ಸರಿಯಾಗಿನೇ ಪಾಠ ಕಲಿಸಿದ್ದಾರೆ. ಅವಧೇಶ್ ಪ್ರಸಾದ್ ಯುಪಿಯ ಸಮಾಜವಾದಿ ಪಕ್ಷದ ಹಿರಿಯ ನಾಯಕ, ಮುಲಾಯಂ ಸಿಂಗ್ ಯಾದವ್ ಅವರ ಜೊತೆಗಾರ. ಬಿಜೆಪಿ ಪರವಾಗಿ ಅಯೋಧ್ಯೆ ರಾಜಕಾರಣ ಮಾಡ್ತಿದ್ದಂತಹ ಈ ಮಡಿಲ ಮೀಡಿಯಾಗಳಿಗೂ ಕೂಡ ಈಗ ಅವಧೇಶ್ ಪ್ರಸಾದ್ ತಾಕತ್ ಏನು ಅನ್ನೋದು ಅರ್ಥ ಆಗಿರ್ಬೇಕು.
ಅವಧೇಶ್ ಪ್ರಸಾದ್ ಅವರನ್ನ ಈ ಮಡಿಲ ಮೀಡಿಯಾಗಳು ಅದೆಷ್ಟು ಅಲಕ್ಷ್ಯ ಮಾಡಿದ್ವು ಅಂತ ಅಂದ್ರೆ ಅವ್ರ ಬಗ್ಗೆ ಹೆಚ್ಚು ಚರ್ಚೆಯನ್ನೇ ಮಾಡೋದಕ್ಕೆ ಹೋಗಿರ್ಲಿಲ್ಲ. ಈಗ ಬಿಜೆಪಿಯ ಲಲ್ಲು ಸಿಂಗ್ ಸೋಲಿನ ದವಡೆಗೆ ಸಿಲುಕ್ತಾ ಇದ್ದ ಹಾಗೇನೆ ಅವರನ್ನ ಸೋಲಿಗೆ ತಳ್ಳಿದಂತ ಅವಧೇಶ್ ಪ್ರಸಾದ್ ಯಾರು ಅಂತ ಈ ಮತಿಗೇಡಿ ಮಡಿಲ ಮೀಡಿಯಾಗಳಿಗೆ ಕನ್ಫ್ಯೂಸ್ ಆಗಿರ್ಬಹುದೇನೋ. ಅವರು ಪ್ರೊಫೈಲ್ ತಯಾರು ಮಾಡುವಂತಹ ಅವಸರ ಮತ್ತು ಅನಿವಾರ್ಯತೆಗೆ ಬಿದ್ದು ತಡ್ಕಾಡ್ತಾ ಇರಬಹುದೇನೋ. ಮೊದಲ ಬಾರಿಗೆ ಸಂಸತ್ ಸ್ಥಾನಕ್ಕೆ ಸ್ಪರ್ಧಿಸಿರುವಂತಹ ಅವಧೇಶ್ ಪ್ರಸಾದ್ ದಲಿತ ನಾಯಕ, ಮೇಟಿಪುರ ಮೀಸಲು ಕ್ಷೇತ್ರದಿಂದ ಶಾಸಕರಾಗಿದ್ದವರು. ಅವರು 9 ಬಾರಿ ಶಾಸಕರಾದವರು. ಈ ಹಿರಿಯ ಶಾಸಕ ಉತ್ತರ ಪ್ರದೇಶದಲ್ಲಿ 6 ಬಾರಿ ಮಂತ್ರಿಯಾಗಿದ್ದವರು. ಅವಧೇಶ್ ಪ್ರಸಾದ್ ಬಗ್ಗೆ ಮಾತನಾಡ್ತಾ ಅಖಿಲೇಶ್ ಯಾದವ್ ಅವರು ಶಾಸಕರಾಗಿದ್ದಂತ ಅವರನ್ನ ಮಾಜಿ ಮಂತ್ರಿ, ಮಾಜಿ ಶಾಸಕ ಹಾಗೂ ಶಾಸಕ ಅಂತ ಸಂಬೋಧಿಸಿದ್ರು. ಮಾಜಿ ಶಾಸಕ ಅಂತ ಯಾಕೆ ಹೇಳಿದೆ ಅಂತ ಅಂದ್ರೆ ನೀವು ಸಂಸದರಾಗೋರಿದ್ದೀರಿ ಅಂತ ಹೇಳಿದ್ರು.
आपके बहुत ही लोकप्रिय नेता, पूर्व मंत्री, पूर्व विधायक और विधायक, पूर्व विधायक इसलिए बोल रहा हूं, सांसद बनने वाले हो।
ಆದ್ರೆ ಈ ದರಿದ್ರ ಮಡಿಲ ಮೀಡಿಯಾಗಳ ವರದಿಗಳನ್ನ ತೆಗೆದು ನೋಡಿದ್ರೆ ಈ ಅವಧೇಶ್ ಪ್ರಸಾದ್ ಅವ್ರ ಬಗ್ಗೆ ಅವು ಚಕಾರವನ್ನು ಕೂಡ ಎತ್ತಿಲ್ಲ. ಆ ಹಿರಿಯ ನಾಯಕನಲ್ಲಿ ಅಖಿಲೇಶ್ ಯಾದವ್ ಅದ್ ಏನ್ ಕಂಡಿದ್ರು ಆದ್ರೂ 1%ನಷ್ಟಾದ್ರೂ ಕೂಡ ಅವಧೇಶ್ ಪ್ರಸಾದ್ ಬಗ್ಗೆ ಈ ಮೀಡಿಯಾಗಳು ಅರ್ಥ ಮಾಡ್ಕೊಳ್ಳಿಲ್ಲ. ಹಾಗಾಗಿನೇ ಈ ಮಡಿಲ ಮೀಡಿಯಾಗಳು ಪ್ರಜಾತಂತ್ರದ ಹತ್ಯೆಯಲ್ಲಿ ತೊಡಗಿವೆ ಅಂತ 1000 ಬಾರಿ ಹೇಳ್ಬೇಕಾಗಿದೆ. ಕಳೆದ 10 ವರ್ಷಗಳಿಂದ ಅವು ದೇಶದ ಪ್ರಜಾತಂತ್ರದ ಹತ್ಯೆ ಯತ್ನದಲ್ಲಿಯೇ ತೊಡಗಿದ್ವು. ಆದ್ರೆ ಜನರು ಯಾವತ್ತು ಬಹಳ ನಿರ್ಣಾಯಕ ಸಂದರ್ಭದಲ್ಲಿ ತಮ್ಮ ತೀರ್ಮಾನವನ್ನ ಕೊಡ್ತಾರೆ ಅನ್ನೋದಕ್ಕೆ ಅವ್ರೀಗ ಈ ಮಡಿಲ ಮೀಡಿಯಾಗಳ ಯೋಗ್ಯತೆ ಏನು ಅಂತ ಅವುಗಳ ಮಖಕ್ಕೆ ಹಿಡಿದಿರೋದೇ ಸಾಕ್ಷಿ. ರಾಮ ಮಂದಿರದ ಹೆಸರಿನಲ್ಲಿ ಈ ಮೀಡಿಯಾಗಳನ್ನ ಬಳಸ್ಕೊಂಡು ಬಿಜೆಪಿ ಪ್ರಚಾರ ಪಡೆದಿದ್ದೇ ಪಡೆದಿದ್ದು. ರಾಮ ಮಂದಿರ ಉದ್ಘಾಟನೆಯನ್ನ 108 ಗಂಟೆಗಳ ಕಾಲ ನೇರ ಪ್ರಸಾರ ಮಾಡಿದಂಥ ಮೀಡಿಯಾಗಳಲ್ಲಿ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ರಾಜ್ಯದ ಹಿರಿಯ ನಾಯಕ ಅವಧೇಶ್ ಪ್ರಸಾದ್ ಅವ್ರ ಬಗ್ಗೆ ತೋರಿಸೋದಿಕ್ಕೆ ಮಾತ್ರ ಜಾಗನೇ ಇರ್ಲಿಲ್ಲ, ಸಮಯನೂ ಇರ್ಲಿಲ್ಲ. ಬರೀ ಧರ್ಮದ ಹೆಸರನ್ನ ಹೇಳ್ಕೊಂಡು ಆದ್ರೆ ಜನರ ಸಮಸ್ಯೆಗಳ ಕಡೆಗೆ ಕಣ್ಣೆತ್ತಿಯೂ ನೋಡದೆ ತಾವು ಗೆದ್ದು ಬಿಡ್ತೀವಿ ಅಂತ ಅಂದ್ಕೊಂಡವರಿಗೆ ಈಗ ತಕ್ಕ ಶಾಸ್ತಿಯಾಗಿದೆ. ದಿಲ್ಲಿಯಿಂದ ಬಂದು ಇಲ್ಲಿ ಮತ ಕೇಳ್ತಿದ್ದಂಥ ಪ್ರಧಾನಿ ಇಲ್ಲಿನ ಜನಕ್ಕೆ ನಿಜವಾಗಿಯೂ ಏನ್ ಬೇಕಾಗಿದೆ ಅಂತ ಒಮ್ಮೆ ಆದ್ರೂ ಯೋಚನೆ ಮಾಡಿದ್ರ? ಬಾಬ್ರಿ ಮಸೀದಿ ಧ್ವಂಸದ ಬಳಿಕ ನಡೆದಂತಹ ವಿಧಾನಸಭೆ ಚುನಾವಣೆಯಲ್ಲಿ ಇದೇ ಬಿಜೆಪಿ ಇಲ್ಲಿ ಅಯೋಧ್ಯೆಯ ಕಾರಣದಿಂದಾಗಿಯೇ Faizabad ವ್ಯಾಪ್ತಿಯ 4 ಕ್ಷೇತ್ರಗಳಲ್ಲಿ ಸೋತ್ ಹೋಗಿತ್ತು. ಯುಪಿಯಲ್ಲಿ ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ರಚನೆಯಾಗಿತ್ತು. 2020ರಲ್ಲಿ ರಾಮ ಮಂದಿರದ ಶಿಲಾನ್ಯಾಸ ಆಯಿತು. ಅದರ ನಂತರ ನಡೆದಂತಹ ವಿಧಾನಸಭೆ ಚುನಾವಣೆಯಲ್ಲಿಯೂ ಕೂಡ ಈ ವ್ಯಾಪ್ತಿಯ 2 ಸೀಟ್ಗಳನ್ನ ಬಿಜೆಪಿ ಸೋತಿತ್ತು. Ayodhya ನಿಗಮ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲೋದಿಕ್ಕೂ ಮುಂಚೆ ಇಲ್ಲಿನ ಮೇಯರ್ ಕೂಡ ಪಕ್ಷೇತರರಾಗಿದ್ರು. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ವಾರ್ಡ್ನಲ್ಲಿಯೂ ಪಕ್ಷೇತರರೇ ಗೆದ್ದಿದ್ರು. ಯಾವ ವಾರ್ಡ್ ವ್ಯಾಪ್ತಿಯಲ್ಲಿ ಮಂದಿರ ಬರುತ್ತೋ ಅಲ್ಲಿ ಕೂಡ ಒಬ್ಬ ಮುಸ್ಲಿಂ ಪಕ್ಷೇತರ ಅಭ್ಯರ್ಥಿ ಗೆದ್ದಿದ್ರು. ಇದು ಅಯೋಧ್ಯೆಯ ನಿಜವಾದ ಹಿರಿಮೆ. ಈಗ ಅವಧೇಶ್ ಪ್ರಸಾದ್ ಅವರಿಗೆ 5.5 ಲಕ್ಷಕ್ಕೂ ಹೆಚ್ಚು ಮತಗಳು ಬಂದಿವೆ. ಮತ ಎಣಿಕೆ ಕೇಂದ್ರದಲ್ಲಿ ಬಿಜೆಪಿ ಕಾರ್ಯಕರ್ತರ ಮುಖದಲ್ಲಿ ಪಾಪ ಕಳೆನೇ ಇಲ್ವಾಗಿದೆ. ಅಯೋಧ್ಯೆಯಲ್ಲಿ ಬಿಜೆಪಿಗೆ ಸೋಲಾಗಿದೆ, ದ್ವೇಷಕ್ಕೆ, ಸುಳ್ಳಿಗೆ, ಭ್ರಮೆಗೆ ಸೋಲಾಗಿದೆ. ಇದು ಈ ದೇಶಕ್ಕೆ ಶ್ರೀರಾಮನ ನಾಡಿನಿಂದ ಸಾರಿರುವಂತಹ ಬಹಳ ದೊಡ್ಡ ಸಂದೇಶ.
ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.